ಪಾರಕ್ಕ ಕುಂತೆ ಅಕ್ಕ, ಏನ್ ಮಾಡ್ಯಾರಕ್ಕ? ರೊಟ್ಟಿ ಮಾಡ್ಯಾರ, ಏನ್ ಮಾಡ್ಯಾರಕ್ಕ? ನಿನ್ ಸೊಸಿಗೆ ಹೇಳು ಲಗುನ ತಗೊಂಬರಾಕ, ಹೊಟ್ಟಿ ಭಾಳ ಹಸ್ತತಿಕ್ಕ.
ಬಾರ್ಪಾ, ಹಗರ್ ಹಗರ್ ಹಗರ್ಕ ಮಾತಾಡು. ರೊಟ್ಟಿ ಮಾಡ್ಯಾಳ ತಡಿ, ಯಾರ್ ರೊಟ್ಟಿ ಕೊಡ್ತಾಳ ತಿನ್ನಂತೆ.
ಹ್ಞೂ ಅಕ್ಕ, ಲಗುನ ಹೇಳು ನಿನ್ ಸೊಸಿಗೆ. ಪಲ್ಯ ಯಾವ್ದು ಮಾಡ್ಯಾಳಕ್ಕ?
ಪಲ್ಲೆ ಹೀರಿಕಾಯಿ ಮಾಡ್ಯಾಳಪ್ಪ.
ಛೇ, ಹೀರಿಕಾಯಿ ಅಕ್ಕ, ಹೀರಿಕಾಯಿ ಪಲ್ಯ ತಿನ್ನಂಗ ಆಗೋದಿಲ್ಲ ಬಿಡಕ್ಕ ನನಗ, ನಾ ತಿನ್ನುದಿಲ್ಲ ಅದನ್ನ. ಕಾಳು ಪಲ್ಯ ಏನು ಮಾಡಿಲ್ಲನ? ಕಾಳು ತಿನ್ಬೇಕಕ್ಕ, ಕಾಳು ತಿಂದ್ರೆ ಎನರ್ಜಿ ಬರ್ತತಿ. ಹ್ಞೂ, ಕಾಳು ಪಲ್ಯ ಮಾಡ್ಬೇಕು. ಈ ಹೀರಿಕಾಯಿ ಅದು ತಗೊಂಡು ಏನ್ ಮಾಡೋದು ಬಿಡಕ್ಕ. ಪಿಟ್ ಅಂಡ್ ಪೈನ್ ಆಗಿರಕಕ್ಕ ಜಾಸ್ತಿ ಕಾಳು ಪಲ್ಯ ತಿನ್ಬೇಕು ನೋಡು. ಕಾಯಿ ಪಲ್ಯನೂ ತಿನ್ಬೇಕು, ಇಲ್ಲ ಅನ್ನೋದಿಲ್ಲ, ತರಕಾರಿನೂ ಇಂಪಾರ್ಟೆಂಟ್. ಆದ್ರ ಕಾಳು ತಿನ್ಬೇಕು ಅಂದ್ರ ಶಕ್ತಿ ಜಾಸ್ತಿ ಬರ್ತತಿ. ನಾಳಿಂದ ಹೇಳಕ್ಕ ನಿನ್ ಸಿಸ್ಟರ್ಗೆ ಕಾಳು ಪಲ್ಯ ಮತ್ತೆ ತರಕಾರಿ ಪಲ್ಯ ಎರಡು ಮಾಡಂತ ಹೇಳ. ಹಾ, ಎರಡು ಇಂಪಾರ್ಟೆಂಟ್, ಎರಡು ತಿನ್ಬೇಕು.
ಅಲ್ಲಲ್ಲ, ಬಾರಿ ಅದು ಬಿಡ ನೀನು. ಅಲ್ಲ, ಇದ್ದಿದ್ ಕೊಡಕ ತಿಂದು ಹೋಕೆ ನಾನು ಅಲ್ಲಿ, ಮತ್ತ ಅದ್ರಾಗು ಡಿಮ್ಯಾಂಡ್ ನೀನು, ಆ ಪಲ್ಯ ಮಾಡ್ರಿ ಈ ಪಲ್ಯ ಮಾಡ್ರಿ ಅಂತೇಳಿ. ಬಾರಿ ಬಿಡ್ಲಾ ನಿಂದು.
ಹಂಗಲ್ಲಕ್ಕ, ನೀವು ಕೊಡುದ ಕರೆ, ಅದ್ರಾಗ ನಮಗ್ ಬೇಕಾಗಿದ್ ಕೊಟ್ರ ಹ್ಞೂ ನಮ್ ಹೆಲ್ತ್ನು ಚಲೋ ಆಕತಿ, ಅದಕ್ಕೆ ಹೇಳಿನಿ.
ಬಾರಿ ಅದಿ ಬಿಡ್ಪ ನೀನು, ಬಾರಿ ಮಾತಾಡ್ತಿ. ಏ ಸೌಜನ್ಯ, ಎರಡ್ ರೊಟ್ಟಿ ತಗೊಂಬಂದ್ ಕೊಡ್ವಾ ಇವಂಗ. ಹ್ಞೂ ರೀ ಅತ್ತಿಯಾರ.
ಅಮಾಸೆ, ಅಕ್ಕ ತಂಗಿಯರ ಯಾರು ಅದಾರನ ನಿನಗ? ಹ್ಞೂ ರೀ ಅಕ್ಕಾರ, ಒಬ್ಬ ಅಕ್ಕದಾಳ್ರಿ. ಯಾಕ್ರಿ ಅಕ್ಕಾರ? ಹೌದನ, ಅಕ್ಕದಾಳನ? ಆ, ಚಲೋ ಆತ್ತಡಿ ಹಂಗಾರ. ಈ ಸೀರೆ ತಗೊಂಡ ಕೊಡ್ ನಿಮ್ಮ ಅಕ್ಕ ಉಟ್ಕೋ ಅಂತ ಹೇಳು. ಸೀರೆ ರೀ ಅಕ್ಕಾರ? ಹ್ಞೂ, ಸೀರೆನ, ಹೊಸ ಸೀರೆನ ತಗೊಂಡ್ ಹೋಗಿ ಕೊಡ್ ನಿಮ್ಮ ಅಕ್ಕಾಗ, ಖುಷಿ ಆಕತ್ ಉಟ್ಕೋತಾ. ಅಯ್ಯಕ್ಕಾರ ಚಂದ ಐತಲ್ರಿ, ನಮ್ಮ ಅಕ್ಕ ಕೊಡ್ತೇನೆ ಕೊಡ್ರಿ, ಭಾಳ ಖುಷಿ ಪಡ್ತಾಳ್ರಿ ಆಕಿ. ಕಲರ್ನು ಭಾರಿ ಐತ್ರಿ, ನಮ್ಮ ಅಕ್ಕ ಕೊಡ್ತೇನೆ ಕೊಡ್ರಿ ಅಕ್ಕಾರ. ಹ್ಮ್ ಹ್ಮ್ ತಗೊಂಡೋಗ.
ಇದನ್ನ ಮೊನ್ನೆ ತಂದು ಕೊಟ್ಟಿದ್ ಸೀರೆಲ್ಲ?
ಅಕ್ಕಾರ ಎಷ್ಟ್ ಚಂದ ಐತ್ರಿ ಸೀರೆ, ನಮ್ಮ ಅಕ್ಕ ಕೊಟ್ರಿ ಜಗ್ಗ ಖುಷಿ ಪಡ್ತಾಳ್ರಿ. ಈ ಸದ್ಯ ಹೋಗಿ ಕೊಡ್ತೇನ್ರಿ ನಮ್ಮ ಅಕ್ಕಗ್. ಏನ್ ಚಂದ ಐತೆ ಏನ, ಈ ಭಿಕ್ಷಕನ ಖುಷಿ ಪಡ್ಬೇಕು ಸೀರೆ ನೋಡಿ, ಏನ್ ಚಂದ ಐತೆ ಅಂತೇಳಿ ತಗೊಂಡ್ ಹೋದನ ಅದನ್ನ. ಹ್ಮ್ ಹಿಂತಾರ ಖುಷಿ ಪಡ್ಬೇಕಂತ ಸೀರೆ ನೋಡಿ ನಾ ಉಟ್ಕೋತೇನ ಅಂತ ಸೀರೆ ಏನ್ ಚಂದ ಐತೆ ಏನ.
ಅಲ್ಲ, ಆ ಸೀರೆ ಮೊನ್ನೆ ನಾ ತಂದು ಕೊಟ್ಟಿದ್ದದು, ಇನ್ನು ಬ್ಯಾರೆ ಸೀರೆ ಕೊಟ್ಟಿದ್ದು? ಇಲ್ಲಿಲ್ಲ, ನಾನ ತಂದು ಕೊಟ್ಟಿದ್ದದ. ನನ್ನ ಮಗಳಿಗೆ ಇವರಿಬ್ರಿಗೆ ಕೂಡ ತಂದನ್ ಸೀರೆ. ಹಾ, ಸೋಗ್ಲಾಡಿದ್ದು ಇಂಥದೈತಿ, ಸೇಮ್ ಟು ಸೇಮ್ ತಂದನ್ ಇಬ್ಬರಿಗೆ. ಆ ಸೀರೆ ಇವಂಗ ಯಾಕೆ ಕೊಟ್ಲಿಕ್ಕಿ? ಏನಾರ ಆಗಿತ್ತನ ಸೀರೆಗೆ ಡ್ಯಾಮೇಜ್ ಗಿಮೇಜ್? ಇಲ್ಲ, ನೋಡ ತಂದತಿ. ಹ್ಞೂ, ಅವತ್ತ ಪ್ಯಾಕ್ ಮಾಡೋಕ್ಕಿಂತ ಮೊದ್ಲ ಬಿಚ್ಚ ತೋರ್ಸಾನವ, ಡ್ಯಾಮೇಜ್ ಅದು ಇದ್ರೆ ಈಗ ನೋಡ್ರಿ ಅಕ್ಕಾರ ಅಂತೇಳಿ ಎಲ್ಲಾ ನೋಡೇ ತಂದನಿ. ಮೂರು ಸೀರೆನೂ ಚಲೋನ ಇದ್ದವು. ಏನಾಗೈತಂತ ಕೊಟ್ಲಿಕ್ಕೆ? ನಾ ಕೊಟ್ಟಾಗ ಕಲರ್ನು ಚಂದದ ಅಂತೇಳಿ ಇಬ್ರು ಒಂದೊಂದು ತಗೊಂಡಾರ. ಇಬ್ರು ಬೇರೆ ಬೇರೆ ಕಲರ್ ತಂದ್ರೆ ನನಗೆ ಆ ಕಲರ್ ಬೇಕು, ನಿನಗೆ ಈ ಕಲರ್ ಬೇಕು ಅಂತೇಳಿ ಜಗಳ ಮಾಡ್ತಾರಂತೇಳಿ ಸೇಮ್ ಕಲರ್ ಸೇಮ್ ಬಣ್ಣದ್ದು ತಗೊಂಬಂದತಿ. ಇಬ್ರು ಅವತ್ತ ಖುಷಿಯಿಂದನ ತಗೊಂಡಾರ ನಕ್ಕೊಂತಾನ. ಇವತ್ತೇನಾತಿಕಿಗೆ ಅದನ್ನ ಯಾಕೆ ಕೊಟ್ಲಿಕ್ಕಿ ಭಿಕ್ಷುಕಗ? ಏನಾಗಿತ್ತಪ್ಪ ಸೀರೆಗೆ? ಕೇಳ್ತನ್ ತಡಿ ಒಳಗೆ ಹೋಗಿ ನಾನು. ಏ ಸಂಗೀತ, ನಿಂದ್ರಿಲ್ಲ.
ಏನ್ರಿ ಅತ್ಯಾರ?
ಅಲ್ಲ, ಆ ಸೀರೆ ಆ ಭಿಕ್ಷುಕ ಕೊಟ್ಟಲ್ಲ ಅಮಾಸಿಗೆ, ಮೊನ್ನೆ ನಾ ತಂದು ಕೊಟ್ಟಿದ್ದಲ್ಲ ಅದ?
ಹ್ಮ್ ಹೌದ್ರಿ.
ಯಾಕ ಅದಕ್ಕೇನಾಗಿತ್ತು? ಅವಂಗೆ ಕೊಟ್ಟಿ ನೀನು?
ಹಂಗ ಕೊಟ್ನಿರಿ.
ಹಂಗ ಕೊಟ್ಟಿ? ಏನ ನೀ ಹಿಂಗಂದ್ರ? ಅಲ್ಲ, ಮೊನ್ನೆರ ತಂದು ಕೊಟ್ಟನ ಅದನ್ ಸೀರೆ, ಇನ್ನ ಒಂದ್ ತಿಂಗಳಾಗಿಲ್ಲ. ಹಾ, ಮೊನ್ನೆರ ತಂದು ಕೊಟ್ಟನಿ, ಅವ್ನ್ ಇವ್ನ್ ಕೊಟ್ಟ ಭಿಕ್ಷುಕ ಕೊಟ್ರ ನಾ ಏನಂತ ತಿಳ್ಕೊಬೇಕು? ಈಗ ಕೇಳಿದ್ರ ಹಂಗ ಕೊಟ್ಟನಂತಿಯಲ್ಲ, ಏನಾಗಿತ್ತ ಸೀರೆಗೆ? ಯಾ ಸೀರೆ ಅತ್ತಿಯಾರ? ನೀವ್ ಮನ್ ತಂದು ಕೊಟ್ರಲ್ರಿ ಗುಲಾಬಿ ದಡಿದ ಆದನ್ರಿ?
ಹ್ಞೂ, ಅದ ಸೀರಿನ ಅದ ಸೀರಿನ ಆಮಾಸಿ ಕೊಟ್ಲಿಕ್ಕಿ ಅದನ್ನ ಕೇಳಾಕತ್ತನಿ. ಅಲ್ಲ ಸಂಗೀತ, ಅದಕ್ಕೇನಾಗಿತ್ತು? ಅಂತ ಚಲೋ ಸೀರೆ ಯಾಕೆ ಭಿಕ್ಷುಕ ಕೊಟ್ಟಿ ನೀನು?
ಯಾಕಂದ್ರ ನನ್ ಇಷ್ಟ, ನನಗಿಷ್ಟ ಆಗಿದ್ದಿಲ್ಲ ಸೀರೆ, ಅದಕ್ಕೆ ಕೊಟ್ನಿ.
ಏನ ಇಷ್ಟ ಆಗಿದ್ದಿಲ್ಲ? ಮತ್ ಮೊನ್ನೆ ಕೊಟ್ಟಾಗ ಸುಮ್ಮನಾಗಿದ್ದಿ, ಚಂದ ಐತೆ ಅಂತ ಹೇಳಿ ಇಟ್ಕೊಂಡಿದ್ದಿ. ಈಗ ಏನು ಒಮ್ಮಿಂದ ಈಗ ಯಾಕೆ ಇಷ್ಟ ಆಗ್ಲಿಲ್ಲ ಅದು?
ನಂಗೆ ಕಲರ್ ಇಷ್ಟ ಆಗ್ಲಿಲ್ರಿ ಅತ್ತಿಯಾರ, ಅದು ಅದಕ್ಕೆ ಕೊಟ್ನ್ರಿ.
ಅಲ್ಲ ಸಂಗೀತ, ಮತ್ತೆ ಅತ್ತಿಯಾರು ಸೀರೆ ತಂದು ಕೊಟ್ಟ ದಿನ ಇಂಥ ಕಲರ್ ಚಂದ ಆಕೈತಿ ನನಗ, ಬಾ ಚಂದ ಆಕೈತಿ, ಇದ್ರದ್ದು ಜಂಪರ್ ಹೊಲಿಸ್ತೇನಿ ಅಂತ ಅಂದೆಲ್ಲ ನನ್ ಮುಂದೆ.
ಅವತ್ ತಂದಿದ್ನಿ, ಇವತ್ತು ಇಷ್ಟ ಆಗ್ಲಿಲ್ಲ ಅದಕ್ಕೆ ಕೊಟ್ನಿ.
ಅಲ್ಲ, ಅವತ್ ಇಷ್ಟ ಆಗಿತ್ತು, ಇವತ್ತು ಇಷ್ಟ ಆಗಿಲ್ಲ, ಏನ ನಿನ್ ಹಕೀಕತಿ? ಹಿಂಗ್ಯಾಕ್ ಮಾಡಕತ್ತಿ ನೀನ?
ನಾ ಏನ್ ಮಾಡತ್ತೇನ್ರಿ ಅತ್ತಿಯಾರ?
ಅಲ್ಲ, ನೀನ್ ಅವತ್ತ ಸೀರೆ ತಂದು ಕೊಟ್ಟ ದಿನ ಚಂದ ಐತೆ ಅಂತ ಹೇಳಿ ತಗೊಂಡಿ, ಆ ಖುಷಿಯಿಂದನೇ ಇದ್ದಿ, ನಕ್ಕೊಂತಾನೆ ಇದ್ದಿ, ಮತ್ತೆ ಯಾರು ಸೀರೆ ತಂದಾರ ನನಗಂತೇಳಿ. ಆಕಿ ಮುಂದೆ ಸೌಜನ್ಯನ್ ಮುಂದೆ ಹೇಳಿ ಈ ಕಲರ್ ನನಗೆ ಇಷ್ಟ ಆಗೈತಿ, ಚಂದ ಆಗೈತಿ, ಚಂದ ಆಕತಿ ಅಂತ ಹೇಳಿ. ಮತ್ತೆ ಇವತ್ತು ಎದಕ್ಕೆ ಇಷ್ಟ ಆಗ್ಲಿ ನಿನಗ? ಏನಾಗೈತೆ ನಿನಗ? ಹಿಂಗ್ಯಾಕ್ ಮಾಡಕತ್ತಿ? ನಿನಗದು ಹಿಡಿಸ್ಲಿಲ್ಲ ಅಂದ್ರ ಅವತ್ತ ಹೇಳ್ಬೇಕಿಲ್ಲ ನೀನ? ಆ ಅಂಗಡಿ ಚೀಟಿ ಇತ್ತ, ನಿನ್ನ ಕಳಿಸ್ತಿದ್ನ್ಯಾನ ನಿನಗೆ ಎಂತದ್ ಬೇಕಂತ ತಗೋವ ಅಂತೇಳಿ. ಅವತ್ತೇನು ಹೇಳಿಲ್ಲ. ಈಗ ನೋಡಿದ್ರ ಭಿಕ್ಷುಕ ಕೊಟ್ಟಿ ಅದನ್ನ ಸೀರೆ, ಏನಂತ ತಿಳ್ಕೊಬೇಕು ನಾನು? ಅಲ್ಲ ಸಂಗೀತ, ನಿನಗೆ ಸೀರೆ ಇಷ್ಟ ಆಗಿಲ್ಲ ಅಂದ್ರೆ ಅತ್ಯಾರಿಗೆರ ತಂದು ಕೊಡ್ಬೇಕಿಲ್ಲ? ಅತ್ಯಾರ ನಂಗೆ ಬ್ಯಾಡ್ರಿ, ಬ್ಯಾರೆದ್ ಕೊಡ್ಸ್ರಿ ಅಂತೇಳಿ. ಆ ಸೀರೆ ಅವ್ರು ಅದನ್ನ ಇಟ್ಕೊಂಡು ಅವ್ರ ಕಡೆ ಇದ್ದಿದ್ದು ಹೊಸಾದ್ ನಿಂಗೊಂದು ಕೊಡ್ತಿದ್ರವ, ಅದನ್ನ ಯಾಕೆ ನೀ ಅವ್ನ್ ಕೊಟ್ಟಿ ಭಿಕ್ಷುಕಗ?
ನೋಡಕ್ಕ, ನನ್ ಸೀರಿ ನಾ ಏನಾರ ಮಾಡ್ತೇನಿ, ನನ್ ಇಷ್ಟ ಅದ. ನನಗಂತ ಕೊಟ್ಮೇಲೆ ನನ್ ಸೀರೆ ಆಕತ್ತದ. ಹಾ, ನಾ ಏನಾರ ಮಾಡ್ತೇನಿ, ಅದಕ್ಕೆ ಯಾಕಷ್ಟು ಇದನ್ ಮಾಡ್ಕೋಕತ್ತೀರಿ ನೀವು? ಅಲ್ಲ, ನಂಗೆ ಕಲರ್ ಇಷ್ಟ ಆಗ್ಲಿಲ್ಲ ಅದು, ಅದಕ್ಕೆ ಕೊಟ್ನಿ. ಅದಕ್ಕೇನೀಗ ಅಷ್ಟೇ ಯಾಕೆ ಇದನ್ ಮಾಡಕತ್ತೀರಿ? ಅದೇನ ಬಾ ತುಟ್ಟಿ ಸೀರೆ ಅಲ್ಲಿ ತಗೋ, ಏನೊಂದ್ ಮುನ್ನೂರ್ ನಾಲ್ಕುನೂರು ರೂಪಾಯಿದ್ದು, ಅದಕ್ಕೆ ಎಷ್ಟು ಇದನ್ ಮಾಡಕತ್ತೀರಲ್ಲ ನೀವು?
ಅಲ್ಲ ಸಂಗೀತ, ನಾ ಹಂಗ ಹೇಳಿಲ್ಲ. ಅಲ್ಲ, ಹೊಸ ಸೀರೆ ಇತ್ತಲ್ಲ, ಸುಮ್ಮನೆ ಅವ್ಗೆ ಯಾಕೆ ಕೊಟ್ಟಿ? ಅತ್ತಿಯಾರಿಗೆ ಕೊಡ್ಬೇಕಿಲ್ಲ? ಅವ್ರು ಬ್ಯಾರೆ ಸೀರೆ ಕೊಡ್ತಿದ್ರು ನಿನಗ, ಪಾಪ ಅವ್ರು ಉಟ್ಕೋತಾರಂತ ಹೇಳಿ ತಂದಿದ್ರು ನಮಗ. ಈಗ ಅವ್ರ ಮುಂದೆನ ಹೋಗಿ ಭಿಕ್ಷುಕಕ್ಕೆ ಕೊಟ್ರೆ ಒಂಥರ ಬೇಜಾರಾಗುದಿಲ್ಲ, ಕೆಟ್ಟ ಅನ್ಸುದಿಲ್ಲ ನಾ ಅತ್ತಿಯರ್ಗೆ? ಅದಕ್ಕೆ ಹಂಗ ಹೇಳಿನ್ ನಾನು. ಅಲ್ಲ, ಕಲರ್ ಚಂದ ಇದ್ದು ಅತ್ತಿಯಾರ ಇಬ್ರು ನಮ್ಮ ಮಕ್ಕಕ್ಕೆ ಹೊಂತ ಅಂತೇಳಿ ಅಂತ ಕಲರ್ ತಂದಿದ್ರೆ ನನಗಂತೂ ಇಷ್ಟ ಆತ್ಪ. ಅಲ್ಲ, ನಿಂಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಅವತ್ತ ಹೇಳ್ಬೇಕಿತ್ತು ನೀ ಅತ್ತಿಯಾರಿಗೆ, ಇಷ್ಟ ಇಲ್ರಿ ನನಗ ಬ್ಯಾರೆದ್ ಬೇಕಂತೇಳಿ. ಅವತ್ತ ಹೋಗಿ ಬ್ಯಾರೆ ತಗೊಂಬರ್ತಿದ್ದೀವಿ. ನೀ ಮತ್ತೆ ಅವತ್ತು ಇಷ್ಟ ಆಯ್ತಂತ ತಗೊಂಡೆಲ್ಲ, ಅದಕ್ಕೆ ಹಿಂಗೆ ಕೇಳಿ ನಾನು.
ಅಂದ್ರಕ್ಕ ನಿನಗಿಷ್ಟ ಆದ್ರೆ ನನಗೂ ಇಷ್ಟ ಆಗಬೇಕನ? ನಿನ್ ಟೇಸ್ಟ್ ಬೇರೆ, ನನ್ ಟೇಸ್ಟ್ ಬೇರೆ. ನಿನಗ್ ಚಂದ ಆಗುದಿಲ್ಲ, ನನಗ್ ಚಂದ ಆಕೈತೆ ಅಂತ ಹೇಳಕ್ ಬರುದಿಲ್ಲ. ನನಗ್ ಬೇರೆ ಬೇಕು. ಹ್ಮ್, ನಿನಗೇನ್ ಬಿಡು, ಎಲ್ಲಾ ಸೀರೆನೂ ಇಷ್ಟ ಆಕವು. ಅತ್ತಿಯಾರ್ ಎಂತ ತಂದು ಕೊಡ್ತಾರ ಅಂತವೆಲ್ಲ ಇಷ್ಟ ಅಂತ ಉಟ್ಕೋತೀನಿ ನೀನು. ಆದ್ರ ನಾ ಹಂಗಲ್ಲ, ನನಗ ಬೇರೆ ಬೇರೆ ಟೇಸ್ಟ್ ಇರ್ತೈತಿ. ನನಗೆ ಎಂತ ಸೀರೆ ಬೇಕಲ್ಲ ನಾ ತಗೋತೇನಿ. ಅದ್ರಾಗೇನೈತಿ?
ಅದ್ರಾಗ ಏನಿಲ್ವಾ, ನೀ ಹೇಳುದ್ರಾಗ ಏನಿಲ್ಲ. ಆದ್ರ ನೀ ಇದನ್ನ ಅವತ್ತ ಹೇಳ್ಬೇಕಿಲ್ಲ ಅತ್ತಿಯಾರ ನನಗೆ ಬ್ಯಾಡ್ರಿ ಸೀರೆ ಅಂತೇಳಿ, ನಾನೇ ಇಟ್ಕೋತಿದ್ನಿ ಅದನ್ನ. ನಿನಗೆ ಬೇರೆ ಕೊಡ್ಸಾಕರ ಬರ್ತಿತ್ತಿಲ್ಲ, ನೀನಾರ ಹೋಗಿ ತಗೊಂಡ್ಬರ್ತಿದ್ದೆ. ಅವತ್ ನೀನು ಚಲೋ ಐತಂತ ಇಟ್ಕೊಂಡಿ, ಈಗ ಯಾಕೆ ಕೊಟ್ಟಿ? ಅಲ್ಲ, ಆಕೆ ಏನಂದ್ಲ ಅಂತ ಹೇಳಕಿ ಬಾಯಿಗೆ ಬಂದಂಗ ಅನ್ನಕತ್ತಿ ನೀನು? ಆ ಇಬ್ರಿಗೆ ಒಂದೇ ತರ ಸೀರೆ ತಂದತಿಲ್ಲ, ಆಕೆ ಏನು ಅಂದಿಲ್ಲ, ನೀ ಯಾಕೆ ಹಿಂಗ್ ಮಾತಾಡಕತ್ತಿ? ಮುನ್ನೂರ್ ನಾಲ್ಕುನೂರು ರೂಪಾಯಿ ಸೀರೆ ಎಲ್ಲದ ಆರ್ನೂರು ರೂಪಾಯಿ ಕೊಟ್ಟದಕ್ಕ ಇಬ್ರಿಗೆ ಸೇಮ್ ತಗೊಂಡತಿ, ಆರ್ನೂರು ರೂಪಾಯಿ ಕೊಟ್ಟ, ಅದಕ್ಕೆ ಹಿಂಗ್ ಮಾತಾಡಕತ್ತಿ ನೀನು. ಇನ್ನೆಷ್ಟು ತುಟ್ಟಿ ದುಡ್ತೀವ ನೀ ಸೀರೆ? ಆಕೆ ಹೇಳಿದ್ರಾಗ ಏನ್ ತಪ್ಪೈತಿ? ನನಗರ ತಂದು ಕೊಡ್ಬೇಕಿಲ್ಲ ನೀನು? ನನಗೆ ಬ್ಯಾಡ್ರಿ ಅತ್ತಿಯಾರ, ನನಗೆ ಈ ಕಲರ್ ಇಷ್ಟ ಇಲ್ಲ ಅಂತ ಹೇಳಿ ಹೇಳಿದ್ರೆ ನಾನೇ ಇಟ್ಕೋತಿದ್ನಿ ಅದನ್ನ. ನಾ ಇಟ್ಕೊಂಡು ನಿನಗೆ ಬೇರೆ ಕೊಡಿಸ್ತಿದ್ನಿ. ಮತ್ತೆ ನೀವು ಓದೋದನ್ನ ಭಿಕ್ಷುಕ ಕೊಟ್ಟಿ ಒಂದ್ ಮಾತು ಹೇಳಿಲ್ಲ ನನಗ. ಆ ಇದು ಮಾಡೋದು ಸರಿಯೇನ? ಇಂಥ ಕೆಲಸ ಮಾಡ್ತಾರನ? ನನಗೆ ಹೆಂಗಾಬಾರ್ದು, ನಾನು ಇಬ್ರು ಕೂಡಿ ಉಡ್ತಾರಂತೇಳಿ ಸೀರೆ ಆರಿಸ್ಕೊಂಡು ತಗೊಂಬಂದನಿ. ನಾನು ಮುಂದೆ ಭಿಕ್ಷುಕ ಕೊಟ್ರೆ ನನಗೆ ಕೆಟ್ಟ ಅನ್ಸುದಿಲ್ಲನ? ಅಲ್ಲ, ಆಕಿಗೊಂಥರ ಸೀರೆ ತಂದತಿ, ನಿನಗೊಂಥರ ಸೀರೆ ತಂದತಿ ಅಂತ ಹೇಳಿ ಕೊಟ್ಟನಪ್ಪ ಅನ್ನಕ ಇಬ್ರಿಗೆ ಒಂದ ತರ ತಂದೆ ನಾನು. ಆ ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆನ್ನಿ ಮಾಡೋದು ಗೊತ್ತಿಲ್ಲ ನನಗ. ಇಬ್ರು ಒಂದ ನನಗ, ಇಬ್ರು ಸಿಸ್ಟರ್ ಅಂದ್ಮೇಲೆ ಇಬ್ರು ಒಂದ ಹಂಗಂತೇಳಿ ಇಬ್ರಿಗೂ ಸೇಮ್ ತಗೊಂಬಂದೆ ನಾನು. ನೀ ಏನೇ ಹಿಂಗ್ ಮಾಡಕತ್ತಿಯಲ್ಲ? ಅಲ್ಲನ, ಆಕಿ ಸುಮ್ಮನೆ ಸೀರೆ ಇಟ್ಕೊಂಡಾಕಿ ನೀ ಯಾಕೆ ಹಿಂಗ್ ಮಾಡಕತ್ತೀಯ?
ಅತ್ಯಾರ, ಆಕೆ ಅಕ್ಕ ಸೀರೆ ಇಟ್ಕೊಂಡಾಳ ಅಂತೇಳಿ ನಾನು ಇಟ್ಕೋಬೇಕಂತ ಏನ್ ರೂಲ್ಸ್ ಇಲ್ರಿ. ಆಕಿಗೇನ್ರಿ ಎಂಥ ಸೀರೆ ಆದ್ರೂ ನಡಿತೈತಿ. ಆದ್ರೆ ನಾ ಹಂಗಲ್ರಿ, ನಾನು ಅಂತ ಸೀರೆ ಅದು ಉಡುದಿಲ್ರಿ. ಆಕೇನ್ ಕಲ್ತಾಳ ಬಿಟ್ಟಾಳ, ಸಾಲಿ ಹಿಂದದಾಳ ಮುಂದದಾಳ, ಕಾಲೇಜ್ ಕದ ಎಲ್ಲಿ ಹೋಗಿಲ್ರಿ ಆಕಿ. ಆಕಿ ಗೊತ್ತಿಲ್ರಿ ಹೊರಗಿನ ಜಗತ್ತ ಹೆಂಗೈತೆ ಅಂತೇಳಿ, ಎಂತ ಚಲೋ ಚಲೋ ಸೀರೆ ಬಂದಾವು, ಹೆಂಗ್ ಟ್ರೆಂಡ್ ಐತೆ ಅನ್ನೋದು ಆಕಿಗೇನು ಗೊತ್ತಿಲ್ರಿ. ಆಕಿ ಮನ್ಯಾಗ ಇರ್ತಾಳ್ರಿ, ಇಲ್ಲಿ ಅಡ್ಗಿ ಮನಿ, ಅದ ಬಾಂಡೆ ತಿಕ್ಕು, ಅದ ಕಸ ಹೊಡಿ, ಅದ ಅಡ್ಗಿ ಮಾಡು, ಆಕಿಗೇನ್ ಗೊತ್ತಿರ್ತೈತ್ರಿ? ಆಕಿ ಎಂತ ಸೀರೆ ತಂದ್ರು ಉಟ್ಕೋತಾಳ್ರಿ ಆಕಿ. ಆದ್ರೆ ನಾ ಹಂಗಲ್ರಿ, ನಾನು ಡಿಗ್ರಿ ಮುಗ್ಸೇನ್ರಿ. ಹಾ, ನನಗೆ ಗೊತ್ತಿರ್ತೈತ್ರಿ ಎಂಥ ಸೀರೆ ಉಟ್ಕೊಂಡ್ರೆ ನನಗೆ ಚಂದ ಆಕೈತಿ ಅಂತೇಳಿ. ನಾನು ಅಂತ ಸೀರೆ ಅಟ್ಟ ಉಟ್ಕೋತೇನ್ರಿ. ನೀವು ತಂದಿದ್ದ ಸೀರೆ ಚಲೋ ಇದ್ದಿದ್ದಿಲ್ರಿ, ಅದು ಹಳ್ಳಿ ಗುಗ್ಗುಗಳ ಕತೆ ಐತ್ರಿ. ಅದಕ್ಕೆ ನನಗೆ ಇಷ್ಟ ಆಗ್ಲಿಲ್ಲ, ಕೊಟ್ಟೆ ರೀ ನಾನು.
ಏನ್ ಮಾತಾಡಕತ್ತೀವ ಸಂಗೀತ ನೀನ? ಏನ್ ಮಾತಾಡಕತ್ತಿ ಅನ್ನೋದು ಒಂದಿಟ್ರ ಅರಿವು ಐತಾ ನಿನಗ? ಅಲ್ಲ, ನೀ ಕಲ್ತಿರ್ಬೋದು ಕರೆ, ಆದ್ರೆ ಆಕಿ ಕಲೀಲಿಕ್ಕೇನ? ಆಕಿ ಒಂದ ನನಗ, ನೀನು ಒಂದ, ಇಬ್ರು ಒಂದ ನನಗ. ನಾ ಏನು ಆಕಿನ ಮ್ಯಾಲ ನಿನ್ ಕೆಳಗ, ನಿನ್ ಮ್ಯಾಲ ಆಕಿನ ಕೆಳಗ ಮಾಡುದಿಲ್ಲ. ಇಬ್ರು ಸಸ್ತ್ಯಾರ ಅಂದ್ಮ್ಯಾಲ ಇಬ್ರು ಒಂದ ನನಗ. ಯಾಕ ಹಳ್ಳಿ ಗುಗ್ಗು ಅಂತ ಆಕಿಗೇನು ಬರುದಿಲ್ಲ ಅಂತ ಮಾಡಿಯೇನ? ಆಕಿಗೂ ಎಲ್ಲ ಬರ್ತತಿ, ನಿನ್ಕಿಂತ ಶಾನೆ ಅದಾಳಕಿ. ನೀ ಏನೋ ಒಂದ್ ನಾಲ್ಕು ಅಕ್ಷರ ಹೆಚ್ಚಿಗೆ ಕಲ್ತಿರ್ಬೋದು ಅಷ್ಟೇ, ಆದ್ರೆ ಅದು ಕ- ಕಲಿದಟ್ಟ ಇದು ಎಲ್ಲ ಮುಖ್ಯ ಅಲ್ಲ. ಆದ್ರೂ ಕೂಡ ಸಂಸ್ಕಾರನು ಕಲಿಬೇಕು, ಇನ್ನೊಬ್ರಿಗೆ ಹೆಂಗ್ ಮಾತಾಡ್ಬೇಕು ಅದನ್ನು ಕಲಿಬೇಕು. ಅಂದ್ರೆ ನಿನ್ ಮಾತಿನ ಅರ್ಥ ನೀ ಕಲ್ತಿ ನಿನಗ್ ಬೇರೆ, ಆಕೆ ಕಲ್ತಿಲ್ಲ ಆಕಿಗ್ ಬೇರೆ ಮಾಡ್ಬೇಕನ ನಾ ಇನ್ನ? ಆ ಏನು ತಂದ್ರು ಇನ್ ಮೇಲಿಂತ್ರ ನೀನ್ ಕೇಳಿ ನಿನ್ನ ತೊಂಬರ್ಬೇಕನ? ನೀ ಕೇಳಿದ್ದನ್ನ ತರ್ಬೇಕನ? ನೀ ಹೇಳುದೆಂತ ಲೆಕ್ಕವಾ ಇದು?
ಅತ್ಯಾರ, ನಾ ಏನ್ ಮಾಡೇನಂತ ಇಷ್ಟ ಬೈಯಾಕತ್ತೀರಿ ನನ್ನ ಅಕ್ಕಿ ಮುಂದೀಗ? ಏನ್ ಮಾಡೇನ್ರಿ ನಾನು ಅಂತ ದೊಡ್ಡ ತಪ್ಪು? ನನಗೆ ಇಷ್ಟ ಆಗಿಲ್ಲ ಸೀರೆ, ಅದಕ್ಕೆ ಕೊಟ್ಟೇನ್ರಿ.
ತಪ್ಪಲ್ಲನದ? ಆ ಸೀರೆ ಭಿಕ್ಷುಕ ಕೊಟ್ಟಿದ್ದು ತಪ್ಪಲ್ಲನದ? ಇಬ್ಬರಿಗೆ ಬೇರೆ ಬೇರೆ ಸೀರೆ ತಂದಾಗ ನೀ ಕೊಟ್ಟಿದ್ದಂದ್ರೆ ನಿನಗೇನು ಅಂತಿದ್ದಿಲ್ಲ ನಾನು. ಆಕಿದೊಂಥರ ಐತಿ, ಈಕಿದೊಂಥರ ಐತಿ ಬಿಡು, ಆಕಿಗೆ ಇಷ್ಟ ಆಗಿಲ್ಲ ಕೊಟ್ಟಾಳ ಅನ್ಕೋತಿದ್ನಿ. ಇಬ್ಬರಿಗೆ ಒಂದ ತರ ತಂದತಿ, ನೀ ಅವತ್ತ ಇಷ್ಟ ಆಗೈತಂತ ತಗೊಂಡಿ. ಆ ಈಗ ಹಂಗ್ ಮಾಡಿದ್ರೆ ನನಗೇನ್ ಅನ್ನಿಸ್ಬಾರ್ದು? ಇಲ್ಲಿ ನೋಡಿಲೆ, ನೀ ಮಾಡಾಕತ್ತಿದ್ದು ಸರಿ ಅಲ್ಲಿದೆ. ಆ ಏನಿದೆ ಹಿಂಗ್ ಮಾಡಾಕತ್ರ? ಒಬ್ರಿಗೊಂಥರ ಒಬ್ರಿಗೊಂಥರ ಮಾಡುದು ನಮ್ಮ ಮನ್ಯಾಗ ಪದ್ಧತಿ ಇಲ್ಲ. ಎಲ್ಲಾರು ಒಂದೇ ತರ ಇಲ್ಲಿ. ಇಬ್ರು ಸುಸ್ತಾರ ಅಂದ್ಮೇಲೆ ಇಬ್ರು ಒಂದೇ ತರ ನಮಗ. ಏನ್ ಮಾಡಿದ್ರು ಇಬ್ರಿಗೆ ಒಂದೇ ತರ ಮಾಡ್ತೇವೆ ನಾವು.
ಅತ್ತಿಯಾರ ಹೋಗಿ ಬಿಡ್ರಿ, ಬಾಯ್ ಮಾಡಕ್ ಹೋಗ್ಬೇಡ್ರಿ. ಒಂದ್ ಸಣ್ಣ ಸೀರೆಗೆ ಎದಕ್ ಜಗಳ ಮಾಡ್ಕೊಂತ ನಿಂದ್ರುದ್ರಿ? ಸಂಗೀತ, ನಿನಗೆ ಇಷ್ಟ ಆಗಿಲ್ಲ ಸೀರೆ, ಆತ್ ತಗೋ, ನೀ ಬ್ಯಾರೆ ಸೀರೆನ ತಗೋ. ಅದ್ ನನ್ನ ಇಷ್ಟ ಅಕ್ಕ, ನನಗೆ ಇಷ್ಟ ಬಂದಂತ ಸೀರೆ ನಾ ತಗೋತೇನೆ ಬಿಡ್ತೇನೆ. ಇನ್ನೊಬ್ಬರನ್ನ ಕೇಳಿ ತಗೋ ಅಂತದೇನ್ ಬಂದಿಲ್ಲ ನನಗ. ಇಲ್ಲ ಸಂಗೀತ, ನಿನಗೆ ಹಂಗೆ ಹೇಳಿಲ್ಲ ನಾನು. ಹೆಂಗ್ ಹೇಳುದೇನ್ ಬೇಕಾಗಿಲ್ಲಕ್ಕ ನನಗ. ಅತ್ತಿ ಮುಂದ ಒಳ್ಳ್ಯಾಕಾಗಕ್ಕ ಹಿಂಗ್ ಮಾತಾಡಕ್ ಹೋಗ್ಬೇಡ. ನನಗೆ ಗೊತ್ತೈತಿ ಯಾರು ಹೆಂಗದಾರ ಅನ್ನೋದು. ನಾ ಏನು ಅಷ್ಟು ದಡ್ಡಲ್ಲ ಯಾರು ಹೆಂಗದಾರ ಅಂತೇಳಿ ತಿಳ್ಕೊಲೆ ಮಾತಾಡಕ. ಹೆಂಗಿದ್ರು ಅತ್ತಿಯಾರ್ ನಿನ್ ಪರವಾಗಿದಾರ ಮತ್ತ ಅದಕ್ಕ ನೀ ಏನು ಮಾತಾಡಕ್ ಹೋಗುದಿಲ್ಲ. ಹಾ, ಒಳಗಿರ್ತೈತಿ ಎಲ್ಲಾನು, ಆದ್ರ ತೋರ್ಸ್ಕೋದಿಲ್ಲ ಅದನ್ನ. ಅತ್ತಿಯಾರ್ ನಿನ್ ಪರವಾಗಿದಾರಲ್ಲ ಮತ್ತ ಅವ್ರಿಗೆ ಒಳ್ಳೆ ಸೊಸೆ ಆಗಿದ್ರೆ ಸಾಕ್ ನಿನಗ, ಎಲ್ಲ ಮಾಡ್ತಾರು.
ಏ ಸಂಗೀತ, ಏನ್ ಮಾತಾಡಕತ್ತೀಯ ನೀನು?
ಅತ್ಯಾರ ಕರೆನ ಹೇಳಾಕತ್ತೇನ್ರಿ ನಾನು.
ಏನ್ ಕರೆ ಹೇಳಕತ್ತಿ ನೀನು? ಆ ಏನ್ ಕರೆ ಹೇಳಕತ್ತಿ? ಯಾರ ಪರವಾಗದ ನಾನು? ನಾಗ ಹೇಳಿಲ್ಲ ಇಬ್ರು ಒಂದ ನನಗಂತೇಳಿ. ನಾ ಏನು ಅಕ್ಕಿ ಪರವಾಗಿಲ್ಲ, ನಿನ್ ಪರವಾಗಿಲ್ಲ, ಇಬ್ರಿಗೆ ಹೇಳ್ತೇನೆ ನಾನು. ಏನು ಹಾರೆ ಹೇಳಿರು ಇಬ್ರಿಗೆ ಹೇಳ್ತೇನೆ, ಏನ್ ಬುದ್ಧಿವಾದ ಹೇಳಿರು ಇಬ್ರಿಗೆ ಹೇಳ್ತೇನೆ. ಹಾ ಎಲ್ಲ ಇಬ್ರಿಗೆ ಹೇಳ್ತೇನೆ ನಾನು. ನಾ ಏನ್ ಅಕ್ಕಿ ಪರವಾಗಿನೂ ಮಾತಾಡುದಿಲ್ಲ, ನಿನ್ ಪರವಾಗಿ ಮಾತಾಡುದಿಲ್ಲ ನಾನು. ಇಬ್ರು ನನ್ನ ಮಕ್ಕಳು ಹೆಂಟ್ಯಾರ ನೀವು. ಆ ಇಬ್ರು ಮಕ್ಕಳು ಅಷ್ಟ ನನಗ, ಇಬ್ರು ಮಕ್ಕಳು ಅಷ್ಟ ಅಂದ್ಮೇಲೆ ಇಬ್ರು ಹೆಂಟ್ಯಾರು ಅಷ್ಟ ನನಗ, ಇಬ್ರು ಸಸ್ತ್ಯಾರು ಅಷ್ಟ ನನಗ, ಇಬ್ರು ಒಂದ ನನಗಂತ ಹೇಳಕತ್ತಿಲ್ಲ ನಾ ಆಗಳಿಂದ. ಮತ್ತೇನ ನಿಂದು ಅಕ್ಕಿ ಪರವಾಗಿದ್ದೀರಿ ಅಕ್ಕಿ ಪರವಾಗಿದ್ದೀರಿ ಅಂತಿ? ಅಲ್ಲ, ನಿನಗೆ ಏನಾಗೈತೆ ಅನ್ನೋದು ಅರ್ಥ ಆಗವಲ್ ನನಗ. ಎದಕ್ಕೆ ಹಿಂಗ್ ಮಾತಾಡಕತ್ತಿ ನೀನು? ಅಲ್ಲ, ಕಲ್ತಾಕದನಿ ತಿಳ್ದಾಕದನಿ ಅಂತ ಇಷ್ಟು ಗೊತ್ತಾಗುದಿಲ್ಲ ನಿನಗ? ನಾವು ಭೇದ ಭಾವ ಮಾಡಿದ್ರೆ ಹೇಳ್ಬೇಕಿತ್ ನೀನು. ನಾವ್ ಯಾವಾಗೂ ಭೇದ ಭಾವ ಮಾಡೇ ಇಲ್ಲ ನಮ್ಮ ಮನ್ಯಾಗ, ಇಬ್ರು ಒಂದ ಅಂತದೇ ನಾವು. ಈಗ ಯಾಕೆ ಹಿಂಗ್ ಮಾಡಕತ್ತಿ ನೀನು?
ನಾ ಏನ್ ಮಾಡೇನ್ರಿ ಅತ್ಯಾರ?
ಇಷ್ಟೆಲ್ಲ ಮಾಡಿ ಮತ್ ನಾ ಏನ್ ಮಾಡೇನಂತೀಯಲ್ಲ ನೀನು? ಅಲ್ಲ, ಏನಾಗೈತ್ ನಿನಗ ಅನ್ನೋದ ಅರ್ಥ ಆಗವಲ್ ನನಗ.
ಅಲ್ಲ, ಆಕಿಗೊಂಥರ ನಿನಗೊಂಥರ ಮಾಡೇವಂತಿಯಲ್ಲ, ಏನ್ ಆಕಿಗೊಂಥರ ನಿನಗೊಂಥರ ಭೇದ ಭಾವ ಮಾಡೇವ ನಾವು? ಏನ್ ಮಾಡೇವ ಅನ್ನೋದು ಹೇಳು ನೀನು. ಏನ್ ತಂದ್ರು ಇಬ್ಬರಿಗೆ ಕೂಡ ತರ್ತತಿ, ಏನ್ ಹಾರ ಹೇಳ್ಬೇಕಂದ್ರು ಇಬ್ಬರಿಗೆ ಕೂಡ ಹೇಳ್ತತಿ. ಇನ್ನ ಆಕಿ ಒಂದಿಟ್ಟು ಹೆಚ್ಚಿಗೆನ ಹೇಳಿರ್ತತಿ, ನಿನಗೆ ಮಾಡಕ್ ಬರುದಿಲ್ಲ ಹಂಗ ಕಲ್ಕೋಕತ್ತಿ, ಈಗ ಆಕಿಗೆ ಮಾಡಕ್ ಬರ್ತತಿ ಅಂತ ಹೇಳಿ ಆಕಿಗೆ ಹೇಳಿರ್ತಾನೆ ಹೆಚ್ಚಿಗೆ ವಾರೆ, ನಿನಗೆ ಮತ್ತು ಕಡಿಮೆನ ಹೇಳಿರ್ತತಿ. ಆ ತರುದೆಲ್ಲ ಇಬ್ಬರಿಗೆ ಕೂಡ ತರ್ತತಿ, ಏನ್ ಮಾಡಿರು ಇಬ್ಬರಿಗೆ ಕೂಡ ಮಾಡ್ತತಿ. ಆ ಇಷ್ಟೆಲ್ಲ ಮಾಡಿನೂ ಮತ್ತೆ ಭೇದ ಭಾವ ಮಾಡ್ತೀರಿ, ಒಬ್ರಿಗೊಂಥರ ಮಾಡ್ತೀರಿ ಒಬ್ರಿಗೊಂಥರ ಮಾಡ್ತೀರಿ ಅಂತ ಹೇಳ್ತೀಯಲ್ಲ ನೀನು, ಯಥಾಗ ಯೋಚನೆ ಮಾಡ್ತೀಯ ನೀನು? ಬುದ್ಧಿಗಿದ್ದೈತಿಲ್ಲ ನಿನಗ? ಅಲ್ಲ, ಮನಿ ಅಂದ್ಮೇಲೆ ಹೆಚ್ಚು ಕಡಿಮೆ ಇರುದ, ಒಂದೊಂದ್ ದಿನ ಹಂಗಾಗಿರ್ತತಿ. ಏನ ನಿನಗೆ ಹೆಚ್ಚಿಗೆ ಹಾರ ಹೇಳಿರ್ಬೋದು, ಆಕಿ ಕಡಿಮೆ ಹೇಳಿರ್ಬೋದು, ಇಲ್ಲ ಆಕಿ ಚಲೋ ಮಾಡ್ಯಾಳ ಅನ್ಬೋದು, ನೀ ಕೆಡ್ಸಿ ಅಂತ ಅನ್ಬೋದು, ಅಂದಿರ್ಬೋದು, ಅಂದಿಲ್ಲ ಅಂತ ನಾ ಹೇಳಕತ್ತಿಲ್ಲ. ಹಾ, ಮಾತಿನ ಇದ್ರಾಗ ಹಂಗ ಅಂದಿರ್ತತಿ, ಕೆಲಸದಿದ್ರಾಗ ಹಂಗ ಮಾಡಿರ್ತತಿ. ಅಲ್ಲ, ಒಮ್ಮೆ ಮಕ್ಕಿರ್ತದ, ಆದ್ರ ಉಳ್ದಿದ್ ವಿಷಯದಾಗ ಹೆಚ್ಚು ಕಡಿಮೆ ಏನು ಮಾಡಿಲ್ಲ ನಾವು, ಇಬ್ರು ಒಂದ ಅಂತ ನೋಡೇವ್ ನಾವು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.